ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾದ್ಯಂತ ನ್ಯಾಯಾಲಯಗಳಲ್ಲಿ ಇಂದು ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಸಾಗಿತು. ಚಾಮರಾಜನಗರ ಜಿಲ್ಲೆಯ ನ್ಯಾಯಾಲಯಗಳಲ್ಲಿ ನಡೆದ ಲೋಕ್ ಅದಾಲತ್ನಲ್ಲಿ ಹಲವು ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ ಸಂದರ್ಭ ಕಂಡುಬಂದಿತು. ನಗರದ ಹಿರಿಯ ಸಿವಿಲ್ ನ್ಯಾಯಾಲಯದ ಮೊಕದ್ದಮೆ ಸಂಖ್ಯೆ ಮೂವತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿದಾರ ನಾಗೇಂದ್ರ ಮತ್ತು ಪುಷ್ಪಲತಾ ದಂಪತಿಗಳು ವಿಚ್ಛೇದನ ಪ್ರಕರಣ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಲಯದ ಪ್ರಕರಣ ಸಂಖ್ಯೆ ಐವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿದಾರರುಗಳು ಸುಮಿತ್ರಾ ಎಲ್ ಮತ್ತು ವೆಂಕಟೇಶ್ ನಾಯಕ ದಂಪತಿಗಳು ಜೀವನಾಂಶ ಕೋರಿ ಸಲ್ಲಿಸಿದ ಅರ್ಜಿಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಕಕ್ಷಿದಾರರನ್ನು ಮನವೊಲಿಕೆಯ ಪ್ರಯತ್ನದಲ್ಲಿ ಸಫಲತೆ ಪಡೆದು ಇಬ್ಬರು ಜೋಡಿಗಳಿಗೆ ಮತ್ತೆ ದಾಂಪತ್ಯ ಜೀವನಕ್ಕೆ ಶುಭ ಹಾರೈಸಿದ ಸಂದರ್ಭ ಲೋಕ ಅದಾಲತ್ನಲ್ಲಿ ವಿಶೇಷವಾಗಿತ್ತು. ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರು ಜಿ ಪ್ರಭಾವತಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ನಂಜಯ್ಯ, ಪ್ರಧಾನ ಕಾರ್ಯದರ್ಶಿ ದೊಡ್ಡಮೊಳೆ ನಾ ರಂಗಸ್ವಾಮಿ ಸೇರಿದಂತೆ ಇತರ ವಕೀಲರು ಭಾಗಿಯಾಗಿದ್ದರು.
ಹಾರ ಬದಲಾಯಿಸ್ಕೊಳ್ಳಿ.
ಹೊಸ ಜೀವನ ಆರಂಭಿಸಿ.
ಸ್ವೀಟ್ ತಗೊಂಡು ನಿಮ್ಗೆ ಯಾವ್ದು ಇಷ್ಟನೋ ನಿಮ್ಮ ಗಂಡನ ತಿನ್ನಿಸಿ, ನಿಮ್ಗೆ ಯಾವ್ದು ಇಷ್ಟನೋ ಅವ್ರಿಗೆ ತಿನ್ನಿಸಿ. ಇವ್ರಿಗೆ ಇಷ್ಟ ಅವ್ರಿಗೆ ಹಾಕ್ಬೋದು ಅಷ್ಟೇ. Thirty one bar twenty twenty five ಇದು ನಾಗೇಂದ್ರ ಎಂಬವರು ಪುಷ್ಪಲತಾ ಅವ್ರ ಮೇಲೆ ಕೇಸ್ ಹಾಕೊಂಡಿದ್ದಾರೆ ಡೈವರ್ಸ್ಗೆ. ಅವರಿಬ್ಬರು ಗಂಡ ಹೆಂಡತಿ. ಏನು ಫ್ಯಾಮಿಲಿ ಮ್ಯಾಟ್ರ್ ಇದು, ಫ್ಯಾಮಿಲಿಯಲ್ಲಿ ಸ್ವಲ್ಪ ಸಮಸ್ಯೆಯಾಗಿ ಡೈವರ್ಸ್ಗೆ ಹಾಕೊಂಡಿದ್ದಾರೆ. ಆಮೇಲೆ ಈ ದಿವಸ ಲೋಕ ಅದಾಲತ್ ಇರೋದ್ರಿಂದ ನಾವು ಈ ಕೇಸನ್ನು ಲೋಕ ಅದಾಲತ್ಗೆ ರೆಫರ್ ಮಾಡಿ ಸ್ವಲ್ಪ ಅವ್ರ ಸಮಸ್ಯೆಗಳನ್ನು ಕೇಳಿ, ಆ, ಸ- ಸಣ್ಣ ಪುಟ್ಟ ಸಮಸ್ಯೆ ಇರೋದ್ರಿಂದ ಅದನ್ನು ನಾವು ಬಗೆಹರಿಸಿದ್ದಕ್ಕೆ ಇಬ್ಬರು ಪಾರ್ಟೀಸು ಒಪ್ಕೊಂಡಿದ್ದಾರೆ. ಒಂದಾಗ್ತೀವಿ ಅಂತ ಹೇಳಿದ್ದಾರೆ. ಡೈವರ್ಸ್ ಬೇಡ ಅಂತ ಹೇಳಿ, ನಾವು ಮೊದಲಿನಂತೆ ಗಂಡ ಹೆಂಡತಿಯಾಗಿ ಬಾಳ್ತೀವಿ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ ಮತ್ತು ಅದು ರಾಜಿ ಅರ್ಜಿ ಹಾಕಿದ್ದಾರೆ. ಈಗ ನಮ್ಮ ಲೀಗಲ್ ಸರ್ವಿಸಸ್ ಅಥಾರಿಟಿ ಕಡೆಯಿಂದ ಎಲ್ಲ ಹಾರ ತರಿಸಿ, ಸ್ವೀಟ್ಸ್ ತರಿಸಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಮತ್ತು ಇಲ್ಲಿರೋ ನಮ್ಮ ವಕೀಲರು, ಕಕ್ಷಿಗಾರರು ಎಲ್ಲ ಬಯಸ್ತಾರೆ. ಅವ್ರಿಗೆ ಒಂದು ಚೆನ್ನಾಗಾಗಲಿ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ ನಮಗೆ. ಅವರಿಗೆ ಮುಂದಿನ ಜೀವನ ಚೆನ್ನಾಗಿರಲಿ, ಕೋರ್ಟ್ ಮೆಟ್ಲು ಹತ್ತಬಾರ್ದು, ಲಾಯರ್ ಮುಖ ನೋಡಬಾರ್ದು ಅನ್ನೋದು ನನ್ನ ಆಸೆ. ಅದು ಹಾಗೆ ನೆರವೇರಲಿ ಅಂತ ನಾನು ಬಯಸ್ತೀನಿ.